ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು.
ನೋಡಿ, ಸೈಲೆಂಟ್ ಎಚ್, ಎಚ್ ಎಲ್ಲೆಲ್ಲಿ ಸೈಲೆಂಟ್ ಆಗುತ್ತೆ ಅಂತ ನೋಡೋಣ. ಈಗ ಇಲ್ಲಿ ನೋಡಿ, ಸೈಕಿಕ್, ಇದು ಒಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ, ಯಾಕೆಂದರೆ ಇದು ಎಚ್ ಸೈಲೆಂಟ್ ಆಗುತ್ತಾ ಇಲ್ವಾ ಅನ್ನೋದು ನಾವು ಡಿಸೈಡ್ ಮಾಡಬೇಕು. ಓಕೆ, ಸೊ ಇಲ್ಲಿ ಎಚ್ ಸೈಲೆಂಟ್ ಆಗುತ್ತಾ ಇಲ್ವಾ, ಈಗ ಇದ್ರ ಪ್ರಕಾರ ನಾನು ಮೊದಲು ನಿಮಗೆ ಏನು ಹೇಳಿದ್ದು, CH ಅಂತ ಬಂದಾಗ ಅದಕ್ಕೆ ಎರಡು ಸೌಂಡ್ ಇರುತ್ತೆ, ಒಂದು ಕ್, ಇನ್ನೊಂದು ಚ. ಓಕೆ, ಸೊ ಇಲ್ಲಿ ನಾವು ಇಲ್ಲಿ ಚ ಅಂತ ಹೇಳಂಗಿಲ್ಲ, ಇಲ್ಲಿ ಕ ಅಂತ ಹೇಳಬೇಕು. ಕ ಅಂತ ಹೇಳಿದಾಗ ಎಚ್ ಸೈಲೆಂಟ್ ಆದಂಗೆ ಅನಿಸುತ್ತೆ, ಬಟ್ ಎಚ್ ಆ್ಯಕ್ಚುಲಿ ಸೈಲೆಂಟ್ ಅಲ್ಲ. ಓಕೆ, ಅಂದರೆ ಇಲ್ಲಿ CH sound ಬಂದು ಕ ಅಂತ ನಾವು ಹೇಳಬೇಕು, ಸೈಕಿಕ್. ಅದು ಅಲ್ಲದೆ ಇಲ್ಲಿ ಪಿ ಸೈಲೆಂಟ್ ಆಗುತ್ತೆ. ಸೊ ಪಿ ಸೈಲೆಂಟ್ ಆಗುತ್ತೆ, ಅದನ್ನು ಬಿಟ್ಬಿಡಿ, ಈಗ ಆ ಪಿ ಆಮೇಲೆ ನೋಡೋಣ. ಸೊ ಇಲ್ಲಿ ಎಚ್ಚನ್ನು ಸೈಲೆಂಟ್ ಮಾಡಿದಾಗ CIC ಅಂತ ಬರುತ್ತೆ. ಓಕೆ, CIC ಅಂತ ಬರುತ್ತೆ, ಅದು ಅಷ್ಟು ಸೂಟ್ ಆಗಲ್ಲ, ಬಟ್ ಸ್ಟಿಲ್ ಸೊ ಈ ವರ್ಡನ್ನು ಕನ್ಫ್ಯೂಷನಲ್ಲಿರೋದ್ರಿಂದ ಸೊ ಇಲ್ಲಿ ಎಚ್ ಸೈಲೆಂಟ್ ಆಗುತ್ತಲ್ಲ ಅಂತ ನಾವು ಅದನ್ನು ಹೇಳೋಕ್ಕಾಗಲ್ಲ. ಎಚ್ ಸೈಲೆಂಟ್ ಆಗಲ್ಲ, ಹೆಚ್ಚು CH sound ತಗೊಳ್ಳುತ್ತೆ. ಓಕೆ, ಹಾಂ, ನಾನು ಅದಕ್ಕೋಸ್ಕರ ನಾನು ಅದು ಕ್ಲಾರಿಫೈ ಮಾಡೋಕ್ಕೆ ನಾನು ಈ ವರ್ಡ್ನ ತೊಗೊಂಡೆ, ಸರಿನಾ? ಸೊ ಇದು ಬಿಟ್ಬಿಡಿ, ಈ ವರ್ಡ್ನ ಬಿಟ್ಬಿಡಿ, ಸೈಕಿಕ್ ಅಂತ ಹೇಳಬೇಕು. ಅಲ್ಲಿ ಪಿನೂ ಸೈಲೆಂಟ್ ಆಗಿರುತ್ತೆ, CH sound ಬಂದು ನಾವು ಕ್ ಅಂತ ಹೇಳಬೇಕು. ಓಕೆ, ಸೊ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಎಚ್ ಸೈಲೆಂಟ್, ಸಾರಿ ಇಲ್ಲಲ್ಲ, ಇಲ್ಲಿ ಇದು. ಓಕೆ, ಇಲ್ಲಿ RH ಅಂತಿದೆ, RH. Okay, so RH ಅಂತ ಬಂದಾಗ ಇಲ್ಲಿ ಎಚ್ ಸೈಲೆಂಟ್ ಆಗಿರುತ್ತೆ. ಈ ಎಚ್ನ ನಾವು ಹೇಳಂಗಿಲ್ಲ. ಓಕೆ, ಆರ್ ಸೈಲೆಂಟ್ ಮಾಡಬೇಕು, ಅಲ್ಲ ಎಚ್ ಸೈಲೆಂಟ್ ಮಾಡಬೇಕು. ಈ ಆರ್ ಮತ್ತು ವೈ ಅದು ಮಾತ್ರ ಸೌಂಡ್ ಆಗುತ್ತೆ. Which means ಇಲ್ಲಿ ಆರ್ ಮತ್ತು ವೈ ತಗೊಂಡಾಗ ರಿ ರಿ ದಮ್, ರಿದಮ್. ರಿದಮ್ ಅಂದರೆ ತಾಳ, rhythm. So ರಿ ದಮ್, rhythm, rhythm. Okay, next ಇಲ್ಲೂ ಸಹ ಹಾಗೇನೆ ನೋಡಿ. ಈ ಎಚ್ ನಾವು ಇದೇ ಥರ ಇಲ್ಲಿ ಎಚ್ ಸಿ ಸೈಲೆಂಟ್ ಮಾಡ್ತಾ ಹೋದಾಗ ಇಲ್ಲಿ ಸಾರಿ ಎಚ್. ಓಕೆ, ಹಾಂ, ಸೊ ಇಲ್ಲೆಲ್ಲ ಸೈಲೆಂಟ್ ಮಾಡಿ, ಇಲ್ಲೂ ಅಷ್ಟೇ ಎಚ್, ಇದನ್ನು ಸ್ಕೀಮ್. ಸೊ ಇದು ಇದೇ ಥರ ಬರುತ್ತೆ, ಇಲ್ಲಿ ಹೆಂಗೆ ಬರುತ್ತೆ ಅದೇ ಥರ. ಬಟ್ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ CH sound ಏನಾಗುತ್ತೆ, ಕ್ ಆಗುತ್ತೆ, which means scheme. ಇದು ಸ್ಕೂಲ್, ಇದು ಸ್ಟಮಕ್, ಸ್ಟಮಕ್, ಇದು tech.
Sir.
S,
Sir, CH ಸ ಆಗುತ್ತೆ ಮತ್ತು ಕ ಆಗುತ್ತಲ್ಲ ಸರ್?
CH
ಕ ಸ ಆಗುತ್ತಲ್ಲ ಸರ್?
CH ಇಲ್ಲಿ ಕಾ ಆಗುತ್ತೆ.
ಅಂದ್ರೆ ಚ ಆಗುತ್ತಲ್ಲ ಸರ್ ನಮ್ಗೆ?
ಹೌದು, ಚ ಆಗುತ್ತೆ. ಇಲ್ಲಿ ಕಾ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಎಲ್ಲಿ ಕಾ ಆಗುತ್ತೆ ಅಲ್ಲಿ ಕಾ ಅಂತಲೇ ಹೇಳಬೇಕು. ಓಕೆ,
ಸರ್, ಅದು ಯಾವಾಗ ಆಗುತ್ತೆ ಯಾವಾಗ ಇರಲ್ಲ ಸರ್? ಚ ಆಗುತ್ತೆ ಗೊತ್ತಿಲ್ಲ.
ಇಲ್ಲ ಅದು ವರ್ಡ್ಸ್ ಕೊಡ್ತೀನಿ, ಅದು ವರ್ಡ್ಸ್ ಬರುತ್ತೆ ನಿಮಗೆ, ನೆಕ್ಸ್ಟ್ ವರ್ಡ್ಸ್ ಬರುತ್ತೆ. CH ಕಾ ಎಲ್ಲಿ ಬರುತ್ತೆ, CH ಚಾ ಎಲ್ಲಿ ಬರುತ್ತೆ ಅಂತ ನೆಕ್ಸ್ಟ್ ವರ್ಡ್ಸ್ ಕೊಡ್ತೀವಿ. ಅದು ಸಪ್ರೇಟ್ ಆಗಿದೆ ಪಾಠ, don't worry. Okay, next ಇಲ್ಲಿ ನೋಡಿ, ಇದು ಎಚ್ ಸೈಲೆಂಟ್ ಮಾಡಿ, ಇಲ್ಲಿ ಎಚ್ ಎಚ್ ಎಚ್. ಸೊ ಇಲ್ಲಿ ಇದನ್ನು ವಾಟ್ ಅಂತ ಹೇಳಬೇಕು. WHAT ನಿಮಗೆ ಆಲ್ರೆಡಿ what ಅಂತ ಗೊತ್ತು, ಯಾಕೆಂದರೆ ನಾನು ಸೈಟ್ ವರ್ಡ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ, ರೈಟ್? ಸೊ what, ಇದು ವೆನ್, ಇದು ವೇರ್, ಇದು ವೆದರ್, ವೆದರ್, ಇದು which, while. ಎಲ್ಲ ಇಲ್ಲಿ ಹೆಚ್ಚು ಸೈಲೆಂಟ್ ಆಗಿರುತ್ತೆ, ನಾವು ಪ್ರೊನೌನ್ಸ್ ಮಾಡಲ್ಲ. ಹೆಚ್ಚು ಹಾಕಬೇಕು ಅಂದರೆ ಹಾಕಾರ ಹಾಕಬೇಕಾಗುತ್ತೆ, ಅದು ಕಷ್ಟ ಆಗುತ್ತೆ, ರೈಟ್? ಹಾಗಾಗಿ ಅದನ್ನು ಸೈಲೆಂಟ್ ಮಾಡಿದ್ವಿ. ಅದೇ ಥರ ಇಲ್ಲೂ ಅಷ್ಟೇ ವೈಟ್, ಇದು ವೈ, ಇದು ಇಲ್ಲೂ ಎಚ್ ಸೈಲೆಂಟ್ ಆಗಿರುತ್ತೆ. ಇದನ್ನು hour, hour, 1 hour, 2 hour, 1 ಅವರು, 2 ಅವರ್ ಅಂತ ನಾವು ಹೇಳ್ತೀವಲ್ಲ, ಅವರ್. ಸೊ ಇಲ್ಲೂ ಎಚ್ ಸೈಲೆಂಟ್ ಆಗುತ್ತೆ. ಆನೆಸ್ಟ್, ಆನೆಸ್ಟ್, ಹಾಗೆ ಆನರ್, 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 ಹಾಗೆ ಇದು ಆ ನ ರೇ ಬಲ್, honourable, honour, honourable, honourable. Okay, so ಇದು white, why, hour, honest, honour, honourable. ಇದು what, when, where, whether, which, while. ಇಲ್ಲಿ ಈ ಸೈಕಿಕ್ ವರ್ಡ್ ಬಿಟ್ಬಿಡಿ. ರಿದಮ್, ಈ ಸ್ಕೀಮಲ್ಲೂ ಇದು ಇದೇ ಥರನೇ ಬರುತ್ತೆ. School, scheme, stomach, tech. So ಇಲ್ಲಿ TEC ಮಾತ್ರ ನಾವು ತೊಗೊಬೇಕು. ಇಲ್ಲಿ ಹೆಚ್ ತೊಗೊಂಡ್ರೂ ಅದನ್ನು ನಾವು ಕ ಅಂತ ಹೇಳಬೇಕು, ಟೆಕ್. ಓಕೆ, ರೈಟ್, ಒಂದು ಫೋಟೋ ಹಾಕ್ಬಿಡ್ತೀನಿ. ಡಿಕ್ಟೇಷನ್ ವರ್ಡ್ಸ್ ಕರೆಕ್ಟಾಗಿ ಬರ್ದಿದ್ದೀರಾ? ಮಿಸ್ಟೇಕ್ ಆಗಿರೋದು ಯಾರಾದರೂ ಬರೆದು ಹಾಕಿ ಅಂತ ಹೇಳಿದೆ, ಬರೆದು ಹಾಕಿದ್ದೀರಾ? ಯಾರೂ ಹಾಕಿಲ್ಲ. ಓಕೆ, ಸೊ ನೆಕ್ಸ್ಟ್ ನೋಡೋಣ.
ಸರ್. ಸರ್.
ಹಾಂ,
ಇದು ಸೈಕ್ಯಾಟ್ರಿಸ್ಟ್ ಮುಂದೆ ಸರ್ ಪಿ ಬರುತ್ತಲ್ರಿ?
ಅದು ಪಿ ಸೈಲೆಂಟ್ ವರ್ಡ್ಸಲ್ಲಿ ಹೇಳ್ಕೊಡ್ತೀನಿ, don't worry.
ಸರಿ.
ಪಿ ಸೈಲೆಂಟ್ ಅಂತಲೇ ಇದೆ. ಇಲ್ಲೇ ತೋರಿಸ್ತೀನಿ ಬೇಕಾದರೆ. ಇದು ಯಾವುದು? KLOP. ಇಲ್ಲಿ ಬರುತ್ತೆ ನೋಡಿ, psychiatrist, psychic, psycho, psychology, psychologist, psychotherapy, psychotic, ಇವೆಲ್ಲ ಪಿ ಸೈಲೆಂಟ್ ಬರೋದು. ಓಕೆ, ಹಾಂ, ಈಗ GH, GH, GH ಎರಡೂ ಸೈಲೆಂಟ್ ಆಗುತ್ತೆ. ಜಿ ಮತ್ತು ಎಚ್ ಎರಡೂ ಸೈಲೆಂಟ್ ಆಗುತ್ತೆ. ಇದು ಆಲ್ರೆಡಿ ನಿಮಗೆ ಗೊತ್ತು.
ಸರ್,
ಹಾಂ,
ಈಗ ನೀವು ಹೇಳ್ಕೊಟ್ರಲ್ಲ ಸರ್, ಈ ವರ್ಡ್ದಾಗ ಅಷ್ಟೇ ಸೈಲೆಂಟ್ ಆಗತ್ತೆ ರೀ, ಮತ್ತೆ ಇಲ್ಲಿ ಬೇರೆ ಕಡೆನೂ ಸೈಲೆಂಟ್ ಆಗತ್ತೆ ಅಂತ.
ಇಲ್ಲ ಇಲ್ಲ, ಆಲ್ಮೋಸ್ಟ್ ನಾನು ಎಲ್ಲ ನೋಡಿ ಎಲ್ಲ ವರ್ಡ್ಸನ್ನು ಸರ್ಚ್ ಮಾಡಿ ಆಲ್ಮೋಸ್ಟ್ ನಿಮಗೆ ಒಂದು 90, 100ರಲ್ಲಿ 90 ಪದಗಳು, 90, 95 ಪದಗಳು. ಓಕೆ, ಇನ್ನು 5 ಪದಗಳು ಆ ಕಡೆ ಈ ಕಡೆ ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬೋದು. ಬಟ್ ಈಗ ಜಾಸ್ತಿ ಯೂಸ್ ಆಗೋದಿಲ್ಲ. ತುಂಬ ಸೈಲೆಂಟ್ ವರ್ಡ್ಸು ನಾನು ಕೊಟ್ಟಿರೋ ವರ್ಡ್ಸ್ ನಿಮಗೆ ಪದೇ ಪದೇ ಬರ್ತಾ ಇರುತ್ತೆ. ಇನ್ನೂ ವರ್ಡ್ಸ್ ಬರ್ಬೋದು, ಬಟ್ ಅದು ಜಾಸ್ತಿ ಬರೋದಿಲ್ಲ. ಓಕೆ, ಸ್ವಲ್ಪ ಕಡಿಮೆ ಬರುತ್ತೆ ಕಾಮನ್ ಆಗಿ. ಓಕೆ, ರೈಟ್, ಆಲ್ಮೋಸ್ಟ್ ನಾನು 95% ಎಲ್ಲ ವರ್ಡ್ಸು ಕವರ್ ಮಾಡಿದ್ದೀನಿ. ನಾನು ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿ, ಎಲ್ಲದರಲ್ಲೂ ಸರ್ಚ್ ಮಾಡಿ ನಿಮಗೆ 95% ಕವರ್ ಮಾಡಿದ್ದೀನಿ. 100% ನಾನು ಹೇಳಲಿಕ್ಕಾಗಲ್ಲ, ಯಾಕೆಂದರೆ ನನಗೆ ಇಷ್ಟು ಇಂಗ್ಲೀಷ್ 100% ಗೊತ್ತಿಲ್ಲ ಅಲ್ವಾ? 100% ಯಾರಿಗೂ ಗೊತ್ತಿಲ್ಲ, ರೈಟ್? ಓಕೆ, ನಾವು ಈಗ ನಾವು will see silent GH. GH ಎಲ್ಲಿ ಸೈಲೆಂಟ್ ಆಗುತ್ತೆ, GH ಎಲ್ಲಿ ಸೈಲೆಂಟ್ ಆಗುತ್ತೆ ಅಂತ ನೋಡೋಣ. GH ನಿಮಗೆ ಗೊತ್ತು, ಆಲ್ಮೋಸ್ಟ್ ನಿಮಗೆ ಗೊತ್ತು, ಈ ವರ್ಡ್ಸ್ ಎಲ್ಲ ನಿಮಗೆ ಗೊತ್ತು. ಇದೆಲ್ಲ ಬರುತ್ತೆ ನಿಮಗೆ OUGH, phonograms OUGH ಅಲ್ಲಿ ನಾನು ಹೇಳಿದ್ದೆ ನಿಮಗೆ. OUGH ಅಲ್ಲಿ thought, bought, brought, through, thorough, ಬರ, ಡಾಟರ್, ಲೈಟ್, ಅಲ್ಲ ಇದಲ್ಲ, ಹಾಂ ಇದೆಲ್ಲ ನಾನು ನಿಮಗೆ ಹೇಳಿದ್ದೆ. ಓಕೆ, ಸೊ ಸೈಲೆಂಟ್ ಆಗುತ್ತೆ. ಬಟ್ ಕೆಲವು ಕಡೆ ನಿಮಗೆ ಇನಫ್, ಲಾಫ್ ಅಲ್ಲ, ಇನಫ್, ಟಫ್, ರಫ್, ಇದರಲ್ಲಿ GH silent ಆಗಲ್ಲ, ಅದು GH sound F ಅಂತ ಬರುತ್ತೆ. ಅದಕ್ಕೆ ನಾನು ಆ ವರ್ಡ್ಸನ್ನ ಇಲ್ಲಿ ತೊಗೊಂಡಿಲ್ಲ. ಓಕೆ, ಅದು ಆಲ್ರೆಡಿ ನಿಮಗೆ ಗೊತ್ತು, ರೈಟ್? ಓಕೆ, ಇಲ್ಲಿ ಥಾಟಲ್ಲಿ ನೋಡಿ, ಥಾಟಲ್ಲಿ ನಾವು ಆ್ಯಕ್ಚುಲಿ UGH silent ಆಗಿರುತ್ತೆ ಅಲ್ವಾ? ಸೊ ಇದು ನಾವು ಫೋನೋಗ್ರಾಮ್ಸಲ್ಲಿ ಕಲ್ತಿದ್ದೀವಿ. ಸೊ ಇದು ನಾವು THO, EH silent ಆಗಲ್ಲ, ಇದು ಸೈಲೆಂಟ್ ಆಗಲ್ಲ, ಇದು ಮಾತ್ರ ಸೈಲೆಂಟ್ ಆಗುತ್ತೆ. Which means ಇಲ್ಲಿ ನಾನು GH ಹೇಳ್ತಾ ಇರೋದು. ಸೊ GH ಇಲ್ಲಿ ಇಲ್ಲ. ಸೊ THOT ಅದನ್ನು ನಾವೇನು ಹೇಳಬೇಕು? ಥಾಟ್. ಬರಿಬೇಕಾದ್ರೆ ನೀವು OUGH ಅಂತಲೇ ಬರಿಬೇಕು, ಇಲ್ಲಾಂದ್ರೆ ಅದ್ರ ಮೀನಿಂಗ್ ಬರೋದಿಲ್ಲ. ಹಾಗೆ ಇಲ್ಲಿ ನೋಡಿ, OUGH, sorry UGH silent ಆಗಿರುತ್ತೆ. BOT bought, bought. ಹಾಗೆ ಇದು ತೆಗಿಬೇಕು, ಬ್ರಾಟ್, ಬ್ರಾಟ್. ಇದು UGH, UGH ಬೇಡ, ಬರೀ GH ಮಾತ್ರ ಸೈಲೆಂಟ್ ಮಾಡೋದು ನಾವು. ಓಕೆ, ಥ್ರೂ, ಇದು ಆಲ್ರೆಡಿ ಗೊತ್ತು ನಿಮಗೆ ವರ್ಡು. ಇದು ತರ. ಸೊ let's GH, ಥ ರ, ಥರ, ಬರ. ಹಾಗೆ ಇದು ಬ ರ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ GH silent, GH ಇಲ್ಲ, GH ಇಲ್ಲ, H ಮಾತ್ರ ಮಾಡಿದ್ದೀನ. Okay, so GH, GH. Okay, so ಇದೇನಾಗುತ್ತೆ? Daughter, daughter. So GH ಹಾಕ, G ಅಂತ ನೀವು ಪ್ರೊನೌನ್ಸ್ ಮಾಡಿದ್ರೆ ಗ ಬರಬೇಕಲ್ವಾ? Daughter, daughter. ಇದೇನಾಗುತ್ತೆ? ಲೈಟ್. ಗಮನಿಸಿ, ನೀವು ಬರಿಬೇಕಾದ್ರೆ ಬರಿಬೇಕು, ಹಾಗೆ ಬರಿಬೇಕು. ಸೈಲೆಂಟ್ ಲೆಟ್ರು ಹೇಳಲಿಕ್ಕೆ ಮಾತ್ರ, ಬರೀಲಿಕ್ಕೆ ನೀವು ಲೈಟ್ ಅಂತಲೇ ಹಾಕ್, LIGHT ಅಂತಲೇ ಬರಿಬೇಕು. ಲೈಟ್ ಬದಲು ನೀವು ಸೈಲೆಂಟ್ ಮಾಡಬೇಕು, ಸುಮ್ಮನೆ ಏನಕ್ಕೆ ಹಾಕಬೇಕು ಅಂತ ಹೇಳಿದ್ರೆ ಮೀನಿಂಗ್ ಚೇಂಜ್ ಆಗುತ್ತೆ. ಅದು ಮೀನಿಂಗ್ ಹೆಂಗೆ ಚೇಂಜ್ ಆಗುತ್ತೆ ಅಂದರೆ, ಲೈಟ್ GH ಹಾಕಿದ್ರೆ ಬೆಳಕು, ಲಿಟ್ ಲಿಟ್ ಅಂದರೆ ಹೊತ್ತಿಸಿದ. ಈಗ ನಾವು ಬೆಂಕಿ ಕಡ್ಡಿ ಗೀರ್ಬಿಟ್ಟು ದೀಪನ ಹಚ್ತೀವಿ. So I lit the lamp, I lit the lamp. ನಾನು ಲ್ಯಾಂಪನ್ನು ಹಚ್ಚಿದೆ. ಹಚ್ಚಿದೆ ಅನ್ನೋ ಪದಕ್ಕೆ ಲಿಟ್ ಅಂತ ಬರುತ್ತೆ ಮೀನಿಂಗ್. ಲೈಟ್ ಅಂದರೆ ಬೆಳಕು. ಬೆಳಕು ಮತ್ತು ಹಚ್ಚಿದೆ ಎರಡು ಬೇರೆ ಬೇರೆ ಪದಗಳು, ಬಟ್ ಮೀನಿಂಗ್ ಏನಾಗುತ್ತೆ, ನೀವು ಹಾಕೋ SILENT WORD ಹಾಕಿದ್ರೆ ಮಾತ್ರ ಇದು ಮೀನಿಂಗ್ ಚೇಂಜ್ ಆಗುತ್ತೆ. GH ಹಾಕಿದ್ರೆ ಬೆಳಕು ಅಂತಲೇ, LIT ಹಾಕಿದ್ರೆ ನಾನು ಹಚ್ಚಿದೆ, I lit fire, ನಾನು ಬೆಂಕಿ ಹಚ್ಚಿದೆ, ಲೈಟ್ ಫೈರ್ ಅಲ್ಲ. ಓಕೆ, ಅದಕ್ಕೋಸ್ಕರ SILENT WORDS ಇರೋದು. ಇದು ಮೈಟ್, ಮೈಟ್ ಇದು ಬರೀ SI ಉಳ್ಕೊಂಡಿದೆ. ಸೊ ಇದನ್ನು ನಾವು ಸೈ ಅಂತ ಹೇಳಬೇಕು. GH ಇರೋದ್ರಿಂದ ಸೈ, ಇಲ್ಲಾಂದರೆ ಬರೀ ಸಿ ಆಗುತ್ತೆ. ರೈಟ್, ರೈಟ್. ಈಗ ಇಲ್ಲಿ ನಾವು ರೈಟ್ ಅಲ್ಲಿ GH ಯಾಕೆ ಹಾಕ್ತೀವಿ? ಒಂದು ವೇಳೆ ನೀವು GH ಹಾಕಲಿಲ್ಲ, ಬರೀ ಹಿಂಗೆ ಬರೀತೀರಿ ಅಂತ ಇಟ್ಕೊಳ್ಳಿ, RIT, RIT right ಆಗಲ್ಲ, RIT writ ಆಗುತ್ತೆ. ರಿಟ್ ಅಂದರೆ ರಿಟ್ ಅರ್ಜಿ ಸಲ್ಲಿಸೋದು, ರಿಟ್ ಅರ್ಜಿ ಕೇಳಿದ್ದೀರಾ, ರಿಟ್ ಅರ್ಜಿ ಸಲ್ಲಿಸೋದು. ಸೊ ಆ ಮೀನಿಂಗ್ ಆಗುತ್ತೆ. ಅದಕ್ಕೋಸ್ಕರ GH ನಾವು ಹಾಕಲೇಬೇಕು. ಓಕೆ, ನಾವು ಹಾಗೆ ಇಲ್ಲಿ GH ತೆಗೀರಿ. ಇಲ್ಲ ಸರ್ ನಾನು GH ಹಾಕಲ್ಲ, ಹೆಂಗೂ ಸೈಲೆಂಟ್ ಇದೆಯಲ್ಲ ಏನಕ್ಕೆ ಹಾಕಬೇಕು ಅಂದರೆ, ನೀವು ಫಿಟ್ ಅಂತ ಇದು ಹಾಕಿದ್ರೆ ಇದು ಫಿಟ್ ಆಗುತ್ತೆ, ಅದು ಫಿಟ್ ಆಗುತ್ತೆ, ಫೈಟ್ ಆಗಲ್ಲ. ಫೈಟ್ ಆಗಬೇಕು ಅಂದರೆ ನೀವು GH ಹಾಕಲೇಬೇಕು. ಫೈಟ್, ಫೈಟ್, ಹಾಗೆ ಇದು fought, fought, fight, fought. Tight ನೋಡಿ ಇಲ್ಲೂ ಅಷ್ಟೇ, ಇದನ್ನು ನೀವು GH ಹಾಕಲಿಲ್ಲ ಅಂದರೆ ಟಿಟ್ ಆಗುತ್ತೆ, ಟಿಟ್. GH ಇರೋದ್ರಿಂದ ಅದು ಟೈಟ್. ಓಕೆ, 8, 8, ಇದು ಬ್ರೈಟ್, ಬ್ರೈಟ್. ಓಕೆ, ಹಾಗೆ ಇದು fright, height, H H R H E I G H T, height ಬರಬೇಕು. ಸ್ಪೆಲ್ಲಿಂಗ್ EI ಆ ಕಡೆ ಈ ಕಡೆ. ಹೈ, ನೈಟ್, ಇದರಲ್ಲೂ ಇದು ನೈಟೇನೆ, ಕೆ ಸೈಲೆಂಟ್ ಆಗಿರುತ್ತೆ ಇಲ್ಲಿ. ನೈಟ್. ಇದು ನೋಡಿ ನೈಬರ್, ಸೊ ಇಲ್ಲಿ GH silent ಆಗಿರುತ್ತೆ.
Neighbour, neighbour. Okay, so ಇದು GH ಮಾತ್ರ ಸೈಲೆಂಟ್ ಆಗಿರುತ್ತೆ ಇಲ್ಲಿ. ಇಲ್ಲಿ ಒಂದು ಇದರಲ್ಲಿ ಕೆನೂ ಸೈಲೆಂಟ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, thought, okay, thought, bought, brought, through, thorough, ಆಮೇಲೆ ಬರ, daughter, light, might, sigh, right, fight, fought, tight, eight, bright, ಆಮೇಲೆ fright, height, high, night, night, neighbour. Okay, so ಈ ವರ್ಡ್ಸಲ್ಲಿ GH silent ಆಗುತ್ತೆ. ಆಲ್ಮೋಸ್ಟ್ ನಿಮಗೆ GH ಎಲ್ಲೇ ಬರಲಿ ಸೈಲೆಂಟ್ ಆಗುತ್ತೆ ಅದು. ಓಕೆ, ಸೊ GH ಅಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ, ಇದ್ದರೆ ನಿಮಗೆ ಇನ್ನೂ ಬೇರೆ ವರ್ಡ್ಸ್ ಬಂದ್ರೂ ಅದು GH ಸೈಲೆಂಟೇನೆ. ಎಕ್ಸೆಪ್ಟ್ ಲಾಸ್ಟಿಗೆ ಬಂದರೆ ಸೈಲೆಂಟ್ ಆಗುತ್ತೆ. ಅಂದರೆ ಇಲ್ಲೆಲ್ಲ ಲಾಸ್ಟಲ್ಲಿದೆ ನೋಡಿ, GHT, GHT, ಇದರಲ್ಲಿ ಮಾತ್ರ ನಿಮಗೆ ಮಧ್ಯದಲ್ಲಿದೆ. ಸ್ಟಾರ್ಟಿಂಗ್ ಆಯಿತು ಅಂದರೆ, GH start ಆಯಿತು ಅಂದರೆ, ಸ್ಟಾರ್ಟ್ ಆಗೋದು ಭಾಳ ಕಡಿಮೆ ನಿಮಗೆ. ಗಾಸ್ಟ್, ಘೋಸ್ಟ್, ಸೊ ಇದನ್ನೆಲ್ಲ ಹೇಳಬೇಕಾಗುತ್ತೆ. ಘಾ, ಘೋಸ್ಟ್, ಘಾಸ್ಟ್, ಘೋಸ್ಟ್, ಘಾಸ್ಟ್ಲಿ, ಅದು ಜಾಸ್ತಿ ವರ್ಡ್ಸ್ ಏನಿಲ್ಲ. ಓಕೆ, GH ಕೊನೆಯಲ್ಲಿ ಬಂತಾ, except tough, rough, enough, trough, ಆಮೇಲೆ ಹಾಂ ಈ ಥರದ್ದು ಬಂತು ಅಂದರೆ ಅದು F sound ಬರುತ್ತೆ. ಓಕೆ, ಅದು ನಾನು ನಿಮಗೆ ಫೋನೋಗ್ರಾಮ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ, ರೈಟ್? ಓಕೆ, ರೈಟ್. ಈ ವರ್ಡ್ಸನ್ನು GH silent ಅದು ಹೆಂಗಿದೆಯೋ ಹಾಗೆ ಹೇಳಬೇಕು. ಓಕೆ, ಪ್ರಾಕ್ಟೀಸ್ ನೀವೇ ಮಾಡ್ಕೊಳ್ಳಿ ಇದನ್ನು.
ಎರಡೂ ನೈಟ್ ನೈಟ್ ಬಂದೈತೆ, ಅದಕ್ಕೂ ಇದಕ್ಕೆ ಏನು ಸರ್ ಡಿಫ್ರೆನ್ಸಾ?
ಇದನ್ನು ಡಿಫ್ರೆನ್ಸ್ ನಾನು ಕಳೆದ ಕ್ಲಾಸಲ್ಲಿ ಹೇಳಿದ್ದೀನಲ್ವ.
ನೈಟ್ ಅಂತ.
ನೈಟ್ ಅಂದರೆ ರಾತ್ರಿ, ಈ ನೈಟ್ ಅಂದರೆ ಕುದುರೆ, ಚೆಸ್ ಕುದುರೆ, ಚೆಸ್ಸಲ್ಲಿ ಅಷ್ಟೇ.
ಸರ್, ನಾನು ಹಣ ಹಾಕಿದ್ದೇನೆ ಸರ್.
ಹಾಂ
ಹಣ ಹಾಕಿದ್ದೇನೆ ಅಂತ ಫೀಸ್.
ಹಾಂ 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 ಬಂದಿದೆ ಬಂದಿದೆ. ಅವರೇ ಫೋನ್ ಮಾಡಿದರು, ನಿಮ್ಮ ಸಿಸ್ಟರ್ ಫೋನ್ ಮಾಡಿದರು.
ಆಯ್ತು ಸರ್.
ಓಕೆ, ನೆಕ್ಸ್ಟು ಯಾವುದಾಯಿತು? GH ಅಲ್ವಾ? GH ಆದಮೇಲೆ ನಿಮಗೆ ನೆಕ್ಸ್ಟ್ ಸೈಲೆಂಟ್ ಆಗೋದು K. Okay, GH I silent ಆಗಲ್ಲ, ಆಮೇಲೆ J silent ಆಗಲ್ಲ, K silent ಆಗುತ್ತೆ. ಓಕೆ, GH ಆದಮೇಲೆ I silent ಆಗಲ್ಲ, J silent ಆಗಲ್ಲ, K silent ಆಗುತ್ತೆ. ಓಕೆ, ಸೊ K almost ನಾನು ನಿಮಗೆ ಈ ವರ್ಡ್ಸ್ ಕೊಟ್ಟಿದ್ದೀನಿ, ನೆನಪಿದೆಯಾ?
ಈ ವರ್ಡ್ಸ್ ಎಲ್ಲ ನಾನು ನಿಮಗೆ ಕೊಟ್ಟಿದ್ದೀನಿ, ನೆನಪಿದೆಯಾ? ಯಾವುದ್ರಲ್ಲಿದೆ ಈ ವರ್ಡ್ಸು ಹೇಳಿ ನೋಡೋಣ. ಪಾಠಗಳು ನಿಮಗೆ ಎಷ್ಟು ನೆನಪಿದೆ ಅಂತ ಗೊತ್ತಾಗುತ್ತೆ. ಯಾವ ಕ್ಯಾಟಗರಿಲಿ, ಯಾವ ಪಾಠದಲ್ಲಿ ನಿಮಗೆ ಈ ವರ್ಡನ್ನು ನಾನು ನಿಮಗೆ ಕೊಟ್ಟಿದ್ದೀನಿ, ಈ ವರ್ಡ್ಸನ್ನು? ಫೋನೋಗ್ರಾಮ್ಸಾ? ಫೋನೋಗ್ರಾಮ್ಸ್ ಅಲ್ಲ. ಯಾವುದರಲ್ಲಿ ಚೆಕ್ ಮಾಡಿ. ಅಲ್ಲ, ಚೆಕ್ ಅಲ್ಲ, ಗೆಸ್ ಮಾಡಿ.
Sight words.
Sight ವರ್ಡ್ಸಾ? ಸೈಟ್ ವರ್ಡ್ಸಲ್ಲಿ ಇಷ್ಟು ದೊಡ್ಡ ಪದಗಳು ಬರ್ತಾವ? ಇದು ನಿಮಗೆ ಡೈಗ್ರಾಫ್ಸಲ್ಲಿ ಕೊಟ್ಟಿದ್ದೀನಿ. ಕೆ ಎನ್, ಕೆ ಮತ್ತು ಎನ್ ಬಂದಾಗ ಕೆ ಒಂದು ಶಬ್ದ ಅಕ್ಷರ ಇದೆ, ಎನ್ ಒಂದು ಅಕ್ಷರ ಇದೆ ಅಲ್ವಾ? ಸೊ ಹಾಗಾಗಿ ಎರಡು ಅಕ್ಷರಗಳು ಸೇರಿದಾಗ ಒಂದೇ ಸೌಂಡ್ ಬರುತ್ತೆ. Which means ಇಲ್ಲಿ ನಾವು ಕೆ ಸೈಲೆಂಟ್ ಆಗಿರುತ್ತೆ, ನೀವು ಎನ್ ಮಾತ್ರ ಹೇಳಬೇಕು. ಡೈಗ್ರಾಫ್ಸ್, ಡೈಗ್ರಾಫ್ಸ್ ಅಂದರೆ ಯಾವುದು? PH, CH, SH, right? ಎಲ್ಲ ಮರ್ತು ಬಿಟ್ರಿ. ಓಕೆ, ಸೊ ಇದರಲ್ಲಿ ಕೆ ಎಲ್ಲ ಸೈಲೆಂಟ್ ಆಗಿರುತ್ತೆ ಇದರಲ್ಲಿ. ಓಕೆ, ಕೆ ಸೈಲೆಂಟ್ ವರ್ಡ್ಸಲ್ಲಿ ನಿಮಗೆ ಜಾಸ್ತಿ ಪದಗಳೇನು ಬರೋದಿಲ್ಲ, ಅದೇ ಇರೋ ಪದಗಳು ಒಂದಿಷ್ಟಿದ್ದಾವೆ, ಅದನ್ನು ಮಾಡಿದ್ರೆ. ಸೊ ಇದು knack, knack, need, knee, kneel, K ಎಲ್ಲ ಸೈಲೆಂಟ್ ಮಾಡ್ಕೊಳ್ಳಿ. New, new, knickers, not, knock, knob, knitting, night. So ಇಲ್ಲಿ ನೋಡಿ, ಕೆನು silent, GH silent. Knife. Okay, ಇದು no, knowledge, knowledge, knuckle, no, no ಎರಡು ಕಡೆ ಬಂದಿದೆಯಾ? ಅಲ್ಲಿದೆಯಲ್ಲ, ಇಲ್ಲಿದೆ no, knelt, knelt, kneel, knelt. ಹಾಂ, ಓಕೆ, ಎಸ್. ಸೊ ಇಲ್ಲಿ ಎಲ್ಲ ಸೈಲೆಂಟ್ ಆಗಿರುತ್ತೆ ನಿಮಗೆ. ಆಲ್ಮೋಸ್ಟ್ ಈ ವರ್ಡ್ಸನ್ನು ನಾನು ನಿಮಗೆ ಇದರಲ್ಲೇ ಕೊಟ್ಟಿದ್ದೀನಿ, ಫೋನು ಡೈಗ್ರಾಫ್ಸಲ್ಲಿ ಕೊಟ್ಟಿದ್ದೀನಿ. ಈಗ let's see L. L ಎಲ್ಲಿ ಸೈಲೆಂಟ್ ಆಗುತ್ತೆ? ಓಕೆ, ಸೊ ಎಲ್ಲು ಎಲ್ಲಿ ಸೈಲೆಂಟ್ ಆಗುತ್ತೆ ಅನ್ನೋದನ್ನು ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ, ಆಮಂಡ್, ಇದನ್ನು ಎ ಅನ್ನೋದನ್ನು ಆ ಅಂತ ಹೇಳಬೇಕು ನಾವಿಲ್ಲಿ. ಆಮಂಡ್, Almond, L silent, almond, almond ಅಂತ ಹೇಳೋ ಅವಶ್ಯಕತೆ ಇಲ್ಲ. ಅಲ್ಲಿ ಎ ಆ ಅಂತ ಯಾಕೆ ಬಂದಿದೆ ಅಂದರೆ ಎಲ್ಲಿರೋದ್ರಿಂದನೇ ಅದನ್ನು ನಾವು ಆ ಅಂತ ಹೇಳಬೇಕು, ಇಲ್ಲಾಂದರೆ ಆಮಂಡ್ ಅಂತ ಹೇಳಬೇಕು. ಸೊ ಅಲ್ಲಿ ಆ ಅನ್ನೋ ಸೌಂಡ್ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ಎಲ್ ಹಾಕಿರೋದು. ಓಕೆ, ಸೊ ನೋಡಿ ಇಲ್ಲಿ ನೋಡಿ, ಇದು ಬಾಮ್. ಈಗ ಜಂಡು ಬಾಮ್, ಜಂಡು ಬಾಮ್, ಆಮೇಲೆ ಇನ್ನೊಂದು ಏನೋ ಬಾಮ್ ಇದೆಯಲ್ಲ, ಟೈಗರ್ ಬಾಮ್, ಬಾಮ್ ಅಂತ ಹೇಳ್ತೀವಿ. ಅಲ್ಲಿ ಎಲ್ಲಿದೆ? BAL. L ಯಾಕೆ ಹಾಕ್ತಾರೆ ಅಂತ ಹೇಳಿದ್ರೆ, ನೀವು ಬರೀ BAM ಬರೀರಿ. BAM ಏನಾಗುತ್ತೆ? BAM ಏನಾಗುತ್ತೆ?
ಬ್ಯಾಮ್.
ಬ್ಯಾಮ್. ಎಸ್, ಬ್ಯಾಮ್ ಆಗುತ್ತೆ. ಬಟ್ ಅಲ್ಲಿ ನಿಮಗೆ ಆಕಾರ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ ಹಾಕೋದು. ಅವಾಗ ಏನು ಮಾಡೋದು? Balm. Okay, so this is balm, L silent. ಇದು ಅಷ್ಟು ನೋಡಿ, ಬಿಹಾಫ್, ಬಿಹಾಫ್. ಇಲ್ಲಿ ಎಲ್ಲಿಲ್ಲ ಅಂದರೆ ಹ್ಯಾ ಆಗುತ್ತೆ, ಬಿಹಾಫ್, ಬಿಹಾಫ್. ಇದು ಅಷ್ಟೇ, ಕಾಫ್. ಅಲ್ಲಿ ಎಲ್ಲಿಲ್ಲ ಅಂದರೆ ಏನಾಗುತ್ತೆ? ಕ್ಯಾಫ್, ಕ್ಯಾಫ್ ಆಗುತ್ತೆ. ಅದಕ್ಕೆ ಅದು ಕಾಫ್. ಕಾಮ್, ಕಾಮ್ ಅದು. ಅಲ್ಲಿ ಒಂದು ವೇಳೆ ಎಲ್ಲಿಲ್ಲ ಅಂತ ಇಟ್ಕೊಳ್ಳಿ, CAM ಏನಾಗುತ್ತೆ? Cam, right, com. ಇದು chalk, chalk, CHAK. ಬರೀ CHAK ಆದರೆ ಚಾಕ್ ಆಗುತ್ತೆ. CHALK, chalk. ಆಕಾರ ಬರಬೇಕು, ಚಾಕ್. Which ಅದೇ ಆ ಆ ಅಥವಾ ಚಾಕ್ ಅಂತ ಹೇಳಿದ್ರು okay, chalk, chalk piece, chalk ಅಂತಲೂ ಹೇಳ್ಬೋದು, ಚಾಕ್ ಅಂತಲೂ ಹೇಳ್ಬೋದು. ಇಲ್ಲಿ ನೋಡಿ LD ಇದೆ, ಅದನ್ನು ಕುಡ್ ಅಂತ ಹೇಳಬೇಕು. ಇದು ನಿಮಗೆ ಇದರಲ್ಲೇ ಬಂದಿದೆ, ಯಾವುದು sight words ಇದೆ. Could, could, would, should. ಇಲ್ಲಿದೆ ನೋಡಿ, could, would, should. Okay, so next ಇದು folk, L silent, folk, folk. ಹಾಗೆ ಇದು ಹಾಫ್, ಹಾಫ್ ಎಲ್ಲೋ ಆಯ್ತಲ್ಲ, ಆಯ್ತು, ಕಾಫ, ಹಾಫ್. ಇದು ನೋಡಿ PAM, ಬರೀ PM ಬರೆದ್ರೆ ಏನಾಗುತ್ತೆ? Pam, palm. PALM ಆದರೆ ಪಾಮ್. ಪಾಮ್ ಅಂದರೆ ತಾಳ, ಪಾಮ್ ಟ್ರೀ, ತಾಳೆ, ತಾಳೆ ಮರ, ಪಾಮ್ ಟ್ರೀ ಅಥವಾ ಹಸ್ತ, ಹಸ್ತಕ್ಕೆ ನಾವು ಪಾಮ್ ಅಂತ ಹೇಳ್ತೀವಿ. ಸ್ಯಾಮನ್. ಸೊ ಇಲ್ಲಿ ಮಾತ್ರ ಸ್ವಲ್ಪ ಚೇಂಜ್ ಆಗುತ್ತೆ. ಇಲ್ಲಿ ಎಲ್ಲಿದ್ರೂ, ಅಲ್ಲಿ ಎಲ್ಲಿದ್ರೂ ನಾವು ಅದು ಸ್ಯಾ ಅಂತಲೇ ಹೇಳಬೇಕು, ಸ್ಯಾಮನ್, ಸಾಮನ್ ಅಂತ ಹೇಳಲ್ಲ. ಇದೊಂದು ಎಕ್ಸೆಪ್ಷನ್. ಎಕ್ಸೆಪ್ಷನ್ ಅಂದ್ರೇನು? ಹೊರತುಪಡಿಸೋದು. So this is exception. ಇದು ಬಿಟ್ಟು ನಿಮಗೆ ಆ ಆನೆ ಬರುತ್ತೆ ಜಾಸ್ತಿ. ಸ್ಯಾಮನ್, ಇದನ್ನು ಮಾತ್ರ ಸ್ಯಾ ಅಂತ ಹೇಳಬೇಕು, ಸ್ಯಾಮನ್. ಸೊ ಇದು ಆಬ್ವಿಯಸ್ಲಿ should.
Should. ಇದೇನಿದು? Should. Next ಇದು STALK, stalk. L is silent. ಇದು ಟಾಕ್, ಟಾಕ್, ವಾಕ್, ವುಡ್. ಇಲ್ಲಿ ಯೋಕ್, ಯೋಕ್, ಯಾಕ್ ಅಲ್ಲ, ಯೋಕ್ ಅಂತ ಹೇಳ್ಬೇಕು ಅದನ್ನು. ಓಕೆ,
ಸರ್, ಮೇಲ್ಗಡೆದು ಸ್ಟಾಕ್ ಸ್ಟಾಲ್ sir, K ಇಲ್ಲಲ್ಲ ಸರ್?
stock, ಕೆ ಅಲ್ಲ, ಕ.
ಹಾಂ.
Stock, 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 talk, walk, wood, wood, yoke. Okay, ಹಾಗೆ could, folk, half, palm, salmon, should, chalk, calm, calf. ಇಲ್ಲಿ ಕಾಫ್ ಅಂತ ಹೇಳ್ಬಿಡಿ. ಕಾಫ್ ಅಂತ ಹೇಳಿದ್ರೆ ಕೆಮ್ಮಾಗುತ್ತೆ. COUGH ಅದು ಕಾಫ್. ಇದು CALF, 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 calf. ನೀವು ಸ್ವಲ್ಪ ಚೇಂಜ್ ಮಾಡಿದ್ರು ಅದ್ರ ಮೀನಿಂಗ್ ಚೇಂಜ್ ಆಗುತ್ತೆ. Behalf, behalf, balm, balm, almond, almond. Okay, next no, no, knowledge, knuckle, knowledge, knuckle.